ಎಲ್ಲರೂ ಈ ಚಳವಳಿಯಲ್ಲಿ ಬೆಂಬಲ ನೀಡಿ. ನಿಮ್ಮ ಜಿಪಿ ಕಚೇರಿಯಲ್ಲಿ ಮುಂದೆ ಆ, ತಾಲೂಕು ಕೇಂದ್ರದಲ್ಲಿ ನಡೆದ ರಂಗೋಲಿ ಹಾಕಿ, ಘೋಷಣೆಯ ಕೂಗಿ, ಆ, ಕರಪತ್ರ ಹಂಚಿ. ಈ ರಂಗೋಲಿ ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವತ್ತು ಸಂಯುಕ್ತ ಯೋಜನೆಯಲ್ಲಿ ಇಂದು ವಿಜಯಪುರದಲ್ಲಿ ಅರವತ್ತೊಂದು ಕಡೆ ಈ ರಂಗೋಲಿ ಸ್ಪರ್ಧೆಯನ್ನು ಆಚರಣೆ ಮಾಡಲ ಮಾಡಲಾಗಿದೆ. ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸೋಣ, ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸೋಣ. ಮೆಡಿಕಲ್ ಕಾಲೇಜ್ ಕೇಳಲು, ಮೆಡಿಕಲ್ ಕಾಲೇಜ್ ಕೇಳಲು, ಬಡವರ ಬಾಳು ಉಳಿಸಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಹೆಣ್ಣು ಮಕ್ಕಳ ಘನತೆಗಾಗಿ, ಜನಾರೋಗ್ಯದ ಹಕ್ಕು ಕೇಳಲು, ಜನಾರೋಗ್ಯದ ಹಕ್ಕು ಕೇಳಲು, ಬೀದಿಗೆ ಬೀದಿ ಬೀದಿಯಲ್ಲಿ ಹಕ್ಕಿನ ಪತ್ರವನ್ನು ಹಂಚಲು, ಬೀದಿ ಬೀದಿಯಲ್ಲಿ ಹಕ್ಕಿನ ಪತ್ರವನ್ನು ಹಂಚಲು, ಬಣ್ಣದ ಬಡವರ ಬಾಳು, ಬಣ್ಣದ ಬಡವರ ಬಾಳು, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ, ನಮ್ಮ ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ, ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ. ವೈದ್ಯಕೀಯ ಕಾಲೇಜು ಸರ್ಕಾರ ಬೇಕು, ವೈದ್ಯಕೀಯ ಕಾಲೇಜು ಸರ್ಕಾರ ಬೇಕು. ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ, ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ.
ತಡ್ರಿ ತಡ್ ತಡ್ ತಡ್ರಿ.
ಒಂದು ನೂರ ಐವತ್ಮೂರು ಎಕರೆ ಭೂಮಿ ನಮ್ಮದು, ಒಂದು ನೂರ ಐವತ್ಮೂರು ಎಕರೆ ಭೂಮಿ ನಮ್ಮದು. ಒಂದು ನೂರ ಐವತ್ಮೂರು ಎಕರೆ ಮಾರಾಟಕ್ಕಿಲ್ಲ, ಒಂದು ನೂರ ಐವತ್ಮೂರು ಎಕರೆ ಭೂಮಿ ಮಾರಾಟಕ್ಕಿಲ್ಲ. ಸಾರ್ವಜನಿಕ ಭೂಮಿ ಖಾಸಗಿ ಬಣ್ಣ ಬೇಡ, ಸಾರ್ವಜನಿಕ ಭೂಮಿ ಖಾಸಗಿ ಬಣ್ಣ ಬೇಡ. ಜಿಲ್ಲಾ ಆಸ್ಪತ್ರೆಯ ಕಟ್ಟಡ ಖಾಸಗಿಗಲ್ಲ, ಜಿಲ್ಲಾ ಆಸ್ಪತ್ರೆಯ ಕಟ್ಟಡ ಖಾಸಗಿಗಲ್ಲ.
ಇಲ್ಲಿ ನಾವು ಕ- ಸರ್ಕಾರಿ ಕಾಲೇಜು ಮತ್ತು ಖಾಸಗೀಕರಣ ಮಾಡುವುದು ಕುರಿತು ರಂಗೋಲಿ ಚಳುವಳಿಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಧಿಕಾರಿಗಳಿಗೆ ಏನು ತಿಳಿಸೋದಪ್ಪ ಅಂತಂದ್ರೆ, ನಾವು ಬಡವರ ಮಕ್ಕಳು, ನಾವು ದೀನ ದಲಿತರಿಗಾಗಿ ಮತ್ತು ಬಡ ಜನರಿಗಾಗಿ ನಾವು ಆ, ನಮ್ಮ ಮಕ್ಕಳು ಮೆಡಿಕಲ್ ಕಾಲೇಜಿಗೆ ಓದಬೇಕು. ನಮ್ಮ ಕೋಟ್ಯಾಂತರ ಹಣಗಳನ್ನು ಕಟ್ಲಿಕ್ಕೆ ಆಗಲ್ಲ, ಮತ್ತೆ ಲಕ್ಷಾಂತರ ಹಣ ನಾವು ನೋಡೇ ಇಲ್ಲ. ನಮಗೂ ಮೆಡಿಕಲ್ ಕಾಲೇಜು ಸರ್ಕಾರಿಯಾಗಿ ಉಳಿಬೇಕಂತ ಅವರಲ್ಲಿ ಕೇಳ್ಕೊತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಾವೇರಿ ಮಹೇಶ್ ಬಡಿಗೆ.
ರಂಗೋಲಿಯ ಮೂಲಕ ಸರ್ಕಾರಿಯ ವೈದ್ಯಕೀಯ ಕಾಲೇಜು ಖಾಸಗೀಕರಣ ಬೇಡ ಎಂದು ಈ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ.
ಸರಿ.
ಪ್ರಜಾಪ್ರಭುತ್ವದ ಹೋರಾಟಗಾರರು ಇವತ್ತು ವಿಜಯಪುರದಲ್ಲಿ ಮಹಿಳೆಯರ ನೇತೃತ್ವದಲ್ಲಿ ರಂಗೋಲಿ ಚಳವಳಿ ನಡೆಯುತ್ತದೆ. ಈ ರಂಗೋಲಿಯು ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಯೋಜನೆಯಾಗಿದೆ. ಇಂದು ವಿಜಯಪುರದಲ್ಲಿ ಅರವತ್ತೊಂದು ದಿನಗಳಿಂದ ನಡೆಯುತ್ತಿರುವ ನಿರ್ದಿಷ್ಟಾವಧಿ ಧರಣಿಗೆ ಬೆಂಬಲ ನೀಡುತ್ತದೆ. ಸರ್ಕಾರದ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟದ ಸಮಿತಿಯ ಧ್ವನಿ ಶಕ್ತಿ ನೀಡಿದೆ. ವಿಜಯಪುರ ಜಿಲ್ಲೆ ಆಸ್ಪತ್ರೆ ಉಳಿಸೋಣ, ಸರ್ಕಾರ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು, ನಮ್ಮ ನಮ್ಮ ಆರೋಗ್ಯ ನಮ್ಮ ಹಕ್ಕು ರಂಗೋಲಿಯ ಮೂಲಕ ಘೋಷಿಸಲಾಗಿದೆ. ವಿಜಯಪುರದಲ್ಲಿ ಜಿಲ್ಲಾ ಆಸ್ಪತ್ರೆಯು ಒಂದು ನೂರ ಐವತ್ಮೂರು ಎಕರೆ ಭೂಮಿ, ಕಟ್ಟಡ, ಸಿಬ್ಬಂದಿ, ಸಲಕರಣೆ ಎಲ್ಲವೂ ಖಾಸಗಿ ಕಂಪನಿಗಳಿಗೆ ಹಾಜರು ಮಾಡುವ ಯೋಜನೆ ಸರ್ಕಾರದು. ನಮ್ಮ ತೆರಿಗೆಯ ಹಣವನ್ನು ಖಾಸಗಿ ಮೆಡಿಕಲ್ ಕಾಲೇಜು ನಡೆಸು ನಡೆಸಲು ಬಳಸುವ ಹುನ್ನಾರ ನಡೆದಿದೆ.
ಹ್ಮ್
Hello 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 hello. ಪ್ರಜಾಪ್ರಭುತ್ವದ ಹೋರಾಟಗಾರರೇ ಮತ್ತು ಆಸ್ಪತ್ರೆಯಂತೆ ದುಬಾರಿ ಆಗುತ್ತದೆ. ಬಡವರು, ಮಹಿಳೆಯರು, ಗ್ರಾಮೀಣದ ಜನತೆ ಇವರಿಗೆ ಚಿಕಿತ್ಸೆ ಕೈ ಕೈಗೊಳ್ಳಲು ಕಷ್ಟ ಕಷ್ಟವಾಗುತ್ತದೆ. ಸಾಲ ಮತ್ತು ಖರ್ಚು, ನೋವು ಇತ್ಯಾದಿಗಳನ್ನು ಮಹಿಳೆಯರಿಗೆ ಬಂದು ಒದಗುತ್ತದೆ. ಇವತ್ತು ನಮ್ಮ ಅಕ್ಕಂದಿರೆ ಕೈಯಲ್ಲಿ ರಂಗೋಲಿ ಇದೆ. ಇಂದು ಕೇವಲ ಕಲೆಯಲ್ಲ, ಇದು ಹೋರಾಟದ ಮಹಿಳೆಯರ ಶ್ರಮ, ಭಾವನೆಯ ಚೈತನ್ಯತೆ. ಇವತ್ತು ಸಾರ್ವಜನಿಕರು ಆರೋಗ್ಯದ ಹಕ್ಕಿಗಾಗಿ ನಾವು ಈ ಬೀದಿ ಬೀದಿಯಲ್ಲಿ ರಂಗೋಲಿಯನ್ನು ಹಾಕಿ ಇದೊಂದು ಪ್ರತಿಭಟನೆಯ ಮೂಲಕ ಒಂದು ಮನವಿ ಕೊಡುವುದಾಗಿ ನಾವು ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಮಹಿಳೆ ಈ ರಂಗೋಲಿ ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ವಿಜಯಪುರದಲ್ಲಿ ಹಣ ಅರವತ್ತೊಂದು ದಿನಗಳಿಂದ ನಡೆಯುತ್ತಿರುವ ನಿರ್ದಾವಷ್ಟಿಕ ಧರಣಿಯನ್ನು ಬೆಂಬಲ ನೀಡುವಂತೆ ಸರ್ಕಾರ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯ ಧ್ವನಿಗೆ ಶಕ್ತಿ ನೀಡುವುದು.
ಚಳವಳಿ ಐತ್ ನೋಡಿ ಸರ್. ನಮಸ್ಕಾರ. ರಂಗೋಲಿ ಚಳವಳಿ ರೀ.
ಜಿಲ್ಲೆ ಆಸ್ಪತ್ರೆ ಉಳಿಸೋಣ, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು.
ನಮ್ಮ ನಮ್ಮ ಆರೋಗ್ಯ ನಮ್ಮ ಹಕ್ಕು.
ಓ ಇವ್ರ ಮೈಕ್ ಕ್ಲಿಯರ್ ಆಗಿ ಮೈಕ್ ಕೆಡಕ್ಕೆ ಮುಂದೆ ಇಡ್ರಿ.
ರಂಗೋಲಿಯ ಮುಖಾಂತರ ಘೋಷಣೆಯನ್ನು ಆ, ಹಾಕೋಣ. ವಿಜಯಪುರ ವಿಜಯಪುರ ಜಿಲ್ಲೆ ಆ, ಆಸ್ಪತ್ರೆಯನ್ನು ಒಂದೂರ ಐವತ್ಮೂರು ಎಕರೆ ಭೂಮಿಯ ಕಟ್ಟಡ, ಸಿಬ್ಬಂದಿ, ಸಲಕರಣೆಗಳಿಂದ ಹಾಜರು ಮಾಡುವ ಯೋಜನೆ ಸರ್ಕಾರದ್ದು. ನಮ್ಮ ತೆರಿಗೆ ಹಣವನ್ನು ಖಾಸಗಿ ಮೆಡಿಕಲ್ ಕಾಲೇಜು ಕಾಲೇಜು ನಡೆಸಲು ಬಳಸುವ ಹುನ್ನಾರ ನಡೆಯುತ್ತದೆ.
ಅವ್ರು ಇದು ಬ್ಯಾನರ್ ಅದ ನೋಡ್ರಿ, ಇದು ಅದ್ರಿ ಪಂಪ್ಲೇಟ್ ಅದ್ರಿ.
ಇದರಿಂದ ಸರ್ಕಾರಿ ಹೆಸರಿನಲ್ಲಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಯಂತೆ ದುಬಾರಿ ಆಗುತ್ತದೆ.
ಮೇಡಮ್ ಮೇಡಮ್ ಹತ್ರ ಅದ್ರಿ.
ಬಡವರು, ಮಹಿಳೆಯರು, ಗ್ರಾಮೀಣ ಜನತೆ ಇವರಿಗೆ ಚಿಕಿತ್ಸೆ ಕೈಗೊ ಕೈಗೆಟ್ಟಲು ಕಷ್ಟ, ಸಾಲ, ಖರ್ಚು, ನೋವು ಹೆಚ್ಚಾಗುತ್ತದೆ. ಜನರ ಬಾಳು ಅತಂತ್ರ ಸಿಲುಕುತ್ತದೆ. ಇವತ್ತು ನಮ್ಮ ಅಕ್ಕಂದಿರೇ, ನಿಮ್ಮ ಕೈಯಲ್ಲಿ ಇರುವುದು ಪೋಸ್ಟರ್ ಅಲ್ಲ, ಅದು ನಿಮ್ಮ ಕೈಯಲ್ಲಿರುವುದು ಆರೋಗ್ಯದ ಕುರಿತು. ಇಂದು ನಾವು ಕಲೆ ಇದು ಹೋರಾಟದ ಮಹಿಳೆಯರ ಶ್ರಮ, ಭಾವನೆಯ ಸೃಜನಿತ್ವ ಮತ್ತು ಸಾಮಾಜಿಕ ಆರೋಗ್ಯ ಹಕ್ಕಿಗಾಗಿ. ಭಾರತಿ ನಿಡಗುಂದಿ.